ಈ ದೇಶದ ಕಟ್ಟಕಡೆಯ ವ್ಯಕ್ತಿಗೂ ಸಹ ಯಾವ ರೀತಿ ಯೋಜನೆಗಳನ್ನ ತಲುಪಿಸಿದ್ದಾರೆ, ಭ್ರಷ್ಟಾಚಾರ ರಹಿತ ಒಂದು ಆಡಳಿತವನ್ನ ನೀಡಿದ್ದಾರೆ. ಖರ್ಗೆ ಅವರಿಗೆ ನೆನಪು ಮಾಡ್ಕೊಡೋದಕ್ಕೆ ಇಚ್ಛೆ ಪಡ್ತೇನೆ. ನಿಮ್ಮ ಯು ಪಿ ಎ ಸರ್ಕಾರ, ಕಾಂಗ್ರೆಸ್ ನೇತೃತ್ವದ ಯು ಪಿ ಎ ಸರ್ಕಾರ, ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಇದ್ದಾಗ ಯಾವ ರೀತಿ ಹಗರಣಗಳ ಸರಮಾಲೆನೆ ಈ ದೇಶಕ್ಕೆ ನೀವು ಕೊಡುಗೆ ಅಂತಕ್ಕಂಥದ್ದು ದೇಶದ ಜನ ಇನ್ನೂ ಕೂಡ ಮರ್ತಿಲ್ಲ. ಭಾರತೀಯರು ಅಂತ ಹೇಳಿದ್ರೆ ಯಾವುದೇ ದೇಶಕ್ಕೆ ಹೋದ್ರೂ ಸಹ ತಲೆ ತಗ್ಗಿಸ್ಕೊಂಡು ಓಡಾಡಬೇಕಿತ್ತು ಅಂತ ಒಂದು ವಾತಾವರಣ ಇತ್ತು. ಆದ್ರೆ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆದ ನಂತರ ಭಾರತದ ಒಂದು ಪ್ರತಿಷ್ಠೆ ಇವತ್ತು ಉತ್ತುಂಗಕ್ಕೆ ತಲುಪಿರ್ತಕ್ಕಂಥದ್ದು. ಮತ್ತೆ ಪ್ರತಿಯೊಬ್ಬ ಭಾರತೀಯನು ಕೂಡ ಇವತ್ತು ಸ್ವಾಭಿಮಾನದಿಂದ, ಇವತ್ತು ಹೆಮ್ಮೆಯಿಂದ ಇವತ್ತು ನರೇಂದ್ರ ಮೋದಿಜಿಯವ್ರನ್ನ ಒಪ್ಕೊಂಡಿದ್ದಾರೆ. ಸ್ವಾಭಿಮಾನದಿಂದ ಇವತ್ತು ಭಾರತೀಯರು ಅಂತ ಹೇಳಿ ಹೇಳ್ಕೊಳ್ತಕ್ಕಂಥ ಒಂದು ಒಳ್ಳೆ ವಾತಾವರಣ ನಿರ್ಮಾಣ ಆಗಿದೆ ಅಂತ ಹೇಳಿದ್ರೆ ಅದರ ಒಂದು ಸಂಪೂರ್ಣವಾದಂತ ಕೀರ್ತಿ ಇವತ್ತು ನರೇಂದ್ರ ಮೋದಿಜಿಯವ್ರಿಗೆ ಸಲ್ತದೆ. ಕಾಂಗ್ರೆಸ್ ಪಕ್ಷದವರು ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಏನ್ ಹೇಳ್ತಾರೆ, ಇದಕ್ಕೆ ಯಾರು ಕೂಡ ಬೆಲೆ ಕೊಡೋದಿಲ್ಲ. ನಿಮ್ಮ ರಾಹುಲ್ ಗಾಂಧಿ ಪರಿಸ್ಥಿತಿ ಇವತ್ತು ಎಲ್ಲಿಗೆ ಬಂದ್ಬಿಟ್ಟಿದೆ ಯೋಚನೆ ಮಾಡಿ. ಯಾವ ಅಮೇಥಿನಲ್ಲಿ ಸತತವಾಗಿ ಗಾಂಧಿ ಕುಟುಂಬ ಗೆದ್ದು ಬರ್ತಾ ಇತ್ತು, ಅಲ್ಲಿಯ ಕ್ಷೇತ್ರದ ಜನರ ಮತದಾರ ವಿಶ್ವಾಸವನ್ನು ಕೂಡ ಕಳೆದುಕೊಂಡಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ಇವತ್ತು ವಯನಾಡಿಗೆ ಬಂದು ಎಲ್ಲಿ ಅಲ್ಪಸಂಖ್ಯಾತರ ಬಹುಸಂಖ್ಯಾತರಿದ್ದಾರೆ, ಶೇಕಡ ಎಪ್ಪತ್ತು ಪರ್ಸೆಂಟು ಮುಸಲ್ಮಾನರು, ಬೇರೆ ಬೇರೆ ಅಲ್ ಅಲ್ಪಸಂಖ್ಯಾತರ ಬಹುಸಂಖ್ಯಾತರಿದ್ದಾರೆ, ಅಲ್ಲೇ ಅಡಗಿ ಕೂರ್ದು ಕೂತ್ ಕೂತ್ಕೊಳ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ವಯನಾಡಿಗೆ ಬಂದು ಲೋಕಸಭಾ ಚುನಾವಣೆ ನಿಲ್ತಕ್ಕಂಥ ಪರಿಸ್ಥಿತಿ ನಿಮ್ಮ ರಾಹುಲ್ ಗಾಂಧಿಗೆ ನಿರ್ಮಾಣ ಆಗಿದೆ ಅಂತ ಹೇಳಿದ್ರೆ ಇದು ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆಗಳ ಒಂದು ಕನ್ನಡಿ ಇವತ್ತು. ಅಂದ್ರೆ ಜನ ಇವತ್ತೆಲ್ಲವನ್ನು ಕೂಡ ಗಮನಿಸ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಹೇಳಿಕೆಗಳಿಗೆ ಯಾವುದೇ ಒಂದು ಕಿಮ್ಮತ್ತಿಲ್ಲ. ದೇಶದ ಜನ ಮತ್ತೊಮ್ಮೆ ನರೇಂದ್ರ ಮೋದಿಜಿಗೆ ಆಶೀರ್ವಾದ ನೀಡ್ತಾರೆ. ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗೋದಕ್ಕೆ ಆಗಿ ಆಗುವ ಮುಖೇನ ಈ ದೇಶದ ಅಭಿವೃದ್ಧಿಯನ್ನ ಮಾಡೋದ್ರ ಮುಖೇನ ದೇಶವನ್ನು ಮುಂಚೂಣಿಗೆ ತೆಗೆದುಕೊಂಡು ಹೋಗ್ತಾರೆ.
ಸರ್, ಇಪ್ಪತ್ತ ಎಂಟು ಕ್ಷೇತ್ರಗಳಲ್ಲಿ ಏನು ಎಲ್ಲ ಎಲಿಜಿಬಲ್ ಕ್ಯಾಂಡಿಡೇಟ್ ಇದ್ದಾರೆ ಅಂತ ಹೇಳ್ತೀರಿ. ಹೋದ ಸಲ ವಿಧಾನಸಭೆ ಚುನಾವಣೆ ರಿವೆಂಜ್ ಅಂತ ತೀರ್ಸ್ಕೊಳಕ್ ಬಿಜೆಪಿ ನಿಂತಿದೆ.
ರಿವೆಂಜ್ ತಗೊಳಕ್ ನಿಂತಿರ್ತಕ್ಕಂಥದ್ದು ರಾಜ್ಯದ ಮತದಾರರು. ಇಂಥ ಅಯೋಗ್ಯ ಕಾಂಗ್ರೆಸ್ ಸರ್ಕಾರ ಯಾತಕ್ಕೋಸ್ಕರ ರಾಜ್ಯದಲ್ಲಿ ಅಧಿಕಾರಕ್ಕೆ ತಂದಿದ್ದೇವೆ ಅಂತೇಳಿ ಜನ ಶಾಪ ಆಗ್ತಾ ಇದ್ದಾರೆ. ಇವತ್ತು ಸೇಡನ್ನ ತೀರಿಸ್ಕೊಳ್ತಿರ್ತಕ್ಕಂಥದ್ದು ನಮ್ಮ ರಾಜ್ಯದ ಮತದಾರರು. ಇವತ್ತು ಲೋಕಸಭಾ ಚುನಾವಣೆ ಭಾರತೀಯ ಜನತಾ ಪಾರ್ಟಿನ ಶ್ರೇಷ್ಠ, ನರೇಂದ್ರ ಮೋದಿಜಿ ನಾಯಕತ್ವನ ಶ್ರೇಷ್ಠ ಅನ್ನುವ ತೀರ್ಮಾನಕ್ಕೆ ಮತದಾರರು ಬಂದಿದ್ದಾರೆ. ಅವರು ಇವತ್ತು ನಮ್ಗೆ ಆಶೀರ್ವಾದನ ಮಾಡ್ತಾರೆ.